ಆಲೂಗಡ್ಡೆ, ಮೊಟ್ಟೆ ಮತ್ತು ಕಾಫಿ ಬೀಜಗಳು. ಒಬ್ಬ ಹುಡುಗ ಇದ್ದ. ಅವನ ಹೆಸರು ಜಾನ್. ಅವನು ಸಾಕಷ್ಟು ದುಃಖಿತನಾಗಿದ್ದನು. ಅವನ ತಂದೆ ಅಳುತ್ತಿರುವುದನ್ನು ಕಂಡು, ನೀನು ಯಾಕೆ ಅಳುತ್ತಿದ್ದೀಯಾ ಎಂದು ಜಾನ್ನನ್ನು ಕೇಳಿದಾಗ ಅವನು ತನ್ನ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಹೊಂದಿದ್ದೇನೆ ಎಂದು ಹೇಳಿದನು. ಅವರ ತಂದೆ ಕೇವಲ ಮುಗುಳ್ನಕ್ಕು ಒಂದು ಆಲೂಗಡ್ಡೆ, ಮೊಟ್ಟೆ ಮತ್ತು ಕೆಲವು ಕಾಫಿ ಬೀಜಗಳನ್ನು ತರಲು ಹೇಳಿದ್ದರು. ಅವರು ಅವುಗಳನ್ನು ಮೂರು ವಿಭಿನ್ನ ಬಟ್ಟಲುಗಳಲ್ಲಿ ಇರಿಸಿದರು. ನಂತರ ಅವರು ತಮ್ಮ ವಿನ್ಯಾಸವನ್ನು ಪರಿಶೀಲಿಸಲು ಜಾನ್ಗೆ ಹೇಳಿದರು ಮತ್ತು ನಂತರ ಪ್ರತಿ ಬೌಲ್ನಲ್ಲಿ ನೀರನ್ನು ತುಂಬಲು ಸೂಚಿಸಿದರು. ಜಾನ್ ಅವರು ಹೇಳಿದಂತೆ ಮಾಡಿದನು. ಅವನ ತಂದೆ ನಂತರ ಎಲ್ಲ ಮೂರು ಬಟ್ಟಲುಗಳನ್ನು ಕುದಿಸಿದರು. ಬಟ್ಟಲುಗಳು ತಣ್ಣಗಾದ ನಂತರ ಜಾನ್ನ ತಂದೆ ಮತ್ತೆ ಮೂರು ಪದಾರ್ಥಗಳ ವಿನ್ಯಾಸವನ್ನು ಪರಿಶೀಲಿಸಲು ತಿಳಿಸಿದರು. ಆಲೂಗೆಡ್ಡೆ ಮೃದುವಾಗುವುದನ್ನು ಮತ್ತು ಅದರ ಚರ್ಮವು ಸುಲಭವಾಗಿ ಸಿಪ್ಪೆ ಸುಲಿಯುವಂತೆ ಆಗಿರುವುದನ್ನು ಜಾನ್ ಗಮನಿಸಿದನು. ಮೊಟ್ಟೆ ಗಟ್ಟಿಯಾಗಿತ್ತು. ಕಾಫಿ ಬೀಜಗಳು ಸಂಪೂರ್ಣವಾಗಿ ರೂಪಾಂತರಗೊಂಡವು ಮತ್ತು ನೀರಿನ ಬಟ್ಟಲಿನಲ್ಲಿ ಪರಿಮಳ ಮತ್ತು ಸುವಾಸನೆಯಿಂದ ತುಂಬಿದವು. ಆಗ ಜಾನ್ನ ತಂದೆ ಹೇಳಿದರು, ಮಗನೇ, ನಮ್ಮ ಜೀವನದಲ್ಲಿನ ಸಮಸ್ಯೆಗಳು ನಮ್ಮನ್ನು ಬಲಪಡಿಸುತ್ತವೆ ಮತ್ತು ಭವಿಷ್ಯಕ್ಕಾಗಿ ಸಿದ್ಧವಾಗಿಸುತ್ತವೆ. ಆದ್ದರಿಂದ ಸಮಸ್ಯೆಗಳಿಂದ ಓಡಿ ಬದಲು ಅವುಗಳನ್ನು ಎದುರಿಸಲು ಪ್ರಯತ್ನಿಸಿ ಸಫಲತೆಯ ಸ್ಫೂರ್ತಿಯನ್ನು ಪಡೆದುಕೊಳ್ಳಬೇಕು ಎಂದು ಹೇಳಿದರು. ನಂತರ ಜಾನ್ ದುಃಖಿಸುವುದನ್ನು ಬಿಟ್ಟು ತನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಂಡನು. ಕಥೆಯ ನೈತಿಕತೆ. ಜೀವನದಲ್ಲಿ ಸಮಸ್ಯೆಗಳಿರುತ್ತವೆ. ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಬದುಕನ್ನು ಸುಖಮಯವಾಗಿಟ್ಟುಕೊಳ್ಳಬೇಕು. ಧನ್ಯವಾದ. With Kengal World.